ನಮಸ್ಕಾರ ಬೆಂಗಳೂರು. ನಮ್ಮ AQUA CLUB ಅಲ್ಲಿ ಮೊದಲನೇ ಸಾರಿ ಒಂದು ಅದ್ಭುತವಾದ ಈವೆಂಟ್ ನಡೀತಾ ಇದೆ. ಅದು ಒಂದು ADA mister master scape Adeep Sajan Raj ಅವರು ಬಂದು ನಮ್ಮ ಮುಂದೆ, ಎಲ್ಲರ ಮುಂದೆ ಒಂದು ಅದ್ಭುತವಾದ ಒಂದು 3 ಅಡಿ ಅಕ್ವೇರಿಯಂ ಅಕ್ವಾಸ್ಕೇಪ್ ಸೆಟ್ ಮಾಡೋಕ್ಕೆ ಬರ್ತಿದ್ದಾರೆ. ಈ ಈವೆಂಟ್ ಬಂದು ನಮಗೆ 25 ಅಕ್ಟೋಬರ್ 4 ಗಂಟೆಯಿಂದ 8 ಗಂಟೆ ನಮ್ಮ AQUA CLUB ಬೆಂಗಳೂರಲ್ಲಿ ನಡೀತಾ ಇದೆ. ಖಂಡಿತ ನೀವೆಲ್ಲರೂ ಮಿಸ್ ಮಾಡದಿರೆ ಬರಬೇಕು. ಈವೆಂಟ್ ಬಂದು ನಿಮಗೆ ಯಾವುದೇ ಪ್ರಶ್ನೆ ಇರಲಿ, ಯಾವುದೇ ಡೌಟ್ಸ್ ಇರಲಿ, ನಿಮ್ಗೆ ಬಂದು ಅಲ್ಲಿ ಕೇಳಕ್ಕೆ ಒಂದು ಒಂದು ಒಳ್ಳೆ ನಮಗೆ ಒಂದು ಅದ್ಭುತವಾದ ಒಂದು ಅನುಭವ ಸಿಗುತ್ತೆ. ಇದು ಒಂದು ಈವೆಂಟು ಎಲ್ಲ ದೇಶದಲ್ಲಿ ನಡೀತಾ ಇದೆ. ಆದರೆ ಇಲ್ಲಿ ನಮ್ಮ ಬೆಂಗಳೂರಲ್ಲಿ, ನಮ್ಮ ಇಂಡಿಯಾದಲ್ಲಿ ಇಂತಹ ಒಂದು ಘಟನೆ ನಡೆಯೋದು ತುಂಬ ಕಡಿಮೆ ಇದೆ. ಸೊ ನಾವು AQUA CLUB ಇಂದ ಒಂದು ಇನಿಷಿಯೇಟಿವ್ ತಗೊಂಡು ನಮ್ಮ ಮಕ್ಕಳಿಗೆ, ನಮ್ಮ ಜನರಿಗೆ ಇಲ್ಲಿ ಒಂದು ಅದ್ಭುತವಾದ ಒಂದು ನಿಮಗೆ ಒಂದು ಅನುಭವವನ್ನು ಕೊಡೋಕ್ಕೆ ಇಲ್ಲಿ ನಾವು ಎಲ್ಲ ಒಂದು ಯೋಚನೆ ಮಾಡಿ ಈ ಈವೆಂಟನ್ನು the Indian Aquascaper Summit 2025 ನಮ್ಮ ಬೆಂಗಳೂರಲ್ಲಿ 25ನೇ ತಾರೀಕಿಗೆ. ಲಿಂಕ್ ಬಂದು ಕೆಳಗಡೆ ಇದೆ. ನೀವು ಅದನ್ನ ಲಿಂಕನ್ನು ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡಿ. ಖಂಡಿತ ನೀವು ಒಂದು ಅದ್ಭುತವಾದ ಒಂದು ಘಟನೆಯನ್ನು ನೀವು ಅನುಭವಿಸ್ಬೋದು. ನಿಮ್ಮೆಲ್ಲರನ್ನು ಆ ಈವೆಂಟ್ಗೆ ನೋಡೋಕ್ಕೆ ತುಂಬ ಖುಷಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಬನ್ನಿ.